ಮೊದಲ ಸಲ USಗೆ ಹೋದಾಗ ಎಲ್ಲೇ ಹೋದರೂ ಒತ್ತಡ ನಿರ್ವಹಣೆ ಅಂತ ಹೇಳ್ತಿದ್ರು. ನನಗೆ ಅರ್ಥ ಆಗಲಿಲ್ಲ. ಯಾಕಂದರೆ ನನಗೆ ತಿಳಿದ ಹಾಗೆ ನಾವು ಅಮೂಲ್ಯವಾದದ್ದನ್ನು ನಿರ್ವಹಿಸ್ತೀವಿ. ನಮ್ಮ ಕುಟುಂಬ, ನಮ್ಮ ಬಿಸಿನೆಸ್, ನಮ್ಮ ಹಣ, ನಮ್ಮ ಆಸ್ತಿ, ನಮಗೆ ಯಾವುದು ಅಮೂಲ್ಯನೋ ಅದನ್ನು ನಿರ್ವಹಿಸ್ತೀವಿ. ಈಗ ಯಾರು ಒತ್ತಡನ ಯಾಕೆ ನಿರ್ವಹಿಸ್ತಾರೆ? ಸ್ವಲ್ಪ ಸಮಯ ನನಗದು ಅರ್ಥ ಆಗಲಿಲ್ಲ. ಆಮೇಲೆ ಗೊತ್ತಾಯಿತು, ಜನರು ಒತ್ತಡ ತಮ್ಮ ದೇಹದ ಇನ್ನೊಂದು ಅಂಗ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ತೆಗೆದುಹಾಕೋಕೆ ಆಗದ ಹಾಗೆ ದೇಹದ ಒಂದು ಭಾಗ ಆಗಿದೆ. ಒತ್ತಡ ನಿಮ್ಮ ಭಾಗ ಅಲ್ಲ. ಒತ್ತಡವಾಗೋದು ಯಾಕಂದರೆ ನಿಮಗೆ ಮನಸ್ಸನ್ನು ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ. ನೀವು ಗಮನ ಕೊಟ್ಟಿಲ್ಲ ಈ ಮನಸ್ಸನ್ನು ಹೇಗೆ ನಿರ್ವಹಿಸಬೇಕು, ಭಾವನೆಗಳನ್ನು ಹೇಗೆ ನಿರ್ವಹಿಸಬೇಕು, ದೇಹನ ಮತ್ತು ಜೀವಶಕ್ತಿಗಳನ್ನು ಹೇಗೆ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಏನನ್ನೂ ಮಾಡಿಲ್ಲ. ಇಷ್ಟು ಸಂಕೀರ್ಣ ವ್ಯವಸ್ಥೆಯನ್ನು ಆಕಸ್ಮಿಕವಾಗಿ ನಿರ್ವಹಿಸ್ತಿದ್ದೀರಿ. ಹಾಗಾಗಿ ನೀವು ಒತ್ತಡದಲ್ಲಿರೋದು ಅಪ್ರಜ್ಞಾಪೂರ್ವಕವಾಗಿ ಬದುಕುತ್ತಾ ಇರೋದರ ಪರಿಣಾಮ. ಬೇರೆ ರೀತಿ ಇರೋಕ್ಕಾಗೋಲ್ಲ. ಕೆಲಸ ಒತ್ತಡಮಯ ಅಂದ್ಕೋಬೇಡಿ. ಈಗ ನೀವು ವಿದ್ಯಾರ್ಥಿಯಾಗಿರೋದು ಒತ್ತಡಮಯ. ಕಾಲೇಜಿಂದ ಹೊರಬಂದ ಮೇಲೆ ಕೆಲಸ ಸಿಗಲಿಲ್ಲ ಅಂದರೆ ಆಗ ಒತ್ತಡ. ಕೆಲಸ ಸಿಕ್ಕರೆ ಇನ್ನೂ ಒತ್ತಡ. ಮದುವೆ ಆಗ್ತಿಲ್ಲ ಅಂದರೆ ಅದು ಒತ್ತಡ. ಮದುವೆಯಾದರೆ ನಾನೇನು ಹೇಳಲ್ಲ. ಮಕ್ಕಳಿಲ್ಲ ಅಂದರೆ ಒತ್ತಡ. ಮಕ್ಕಳಿದ್ದರೆ ಒತ್ತಡದಲ್ಲಿ ಕೂದಲು ಕಿತ್ಕೋತೀರಿ. ಈಗ ನಿಮ್ಮ ಕೆಲಸ ಅಥವಾ ಜೀವನದ ಸನ್ನಿವೇಶ ಒತ್ತಡಮಯವಾಗಿಲ್ಲ. ಒತ್ತಡ ಆಗ್ತಿರೋದು ನಿಮ್ಮ ಜೀವ ವ್ಯವಸ್ಥೆಯನ್ನು ನಿರ್ವಹಿಸೋಕೆ ನೀವು ಅಸಮರ್ಥರಾಗಿರೋದ್ರಿಂದ. ಈ ಜೀವ ವ್ಯವಸ್ಥೆಯನ್ನು ನಿರ್ವಹಿಸೋಕೆ ಗೊತ್ತಿಲ್ಲದೆ ಇರೋದ್ರಿಂದ ಒತ್ತಡ. ಇದು ನೀವು ಅಂದುಕೊಂಡ ಹಾಗೆ ಆದರೆ ನೀವು ಒತ್ತಡದಲ್ಲಿ ಇರಲ್ಲ. ನೀವು ಇನ್ನರ್ ಇಂಜಿನಿಯರಿಂಗ್ ಪ್ರಕ್ರಿಯೆ ಮಾಡಿಕೊಳ್ಳಿ. ದಿನಕ್ಕೆ ಬರೀ 21 ನಿಮಿಷ. ಇವತ್ತು ಊಟಕ್ಕೆ ಮೊದಲು ಮತ್ತು ನಂತರ ನಾಡಿ ಬಡಿತ ಚೆಕ್ ಮಾಡಿ. 6 ವಾರ ಅಭ್ಯಾಸ ಮಾಡಿ, ಮತ್ತೆ ಚೆಕ್ ಮಾಡಿ. ಅದು ಗಣನೀಯವಾಗಿ ತಗ್ಗಿರುತ್ತೆ.
ಅದೇನು ತೋರಿಸುತ್ತೆ ಅಂದರೆ, ಅಷ್ಟೇ ಚಟುವಟಿಕೆಗಳಿದ್ದರೂ ಇದು ಸರಳ ಸೂಚಕ. ಬೇರೆ ಅಂಶಗಳಿಂದಲೂ ಅದನ್ನು ಚೆಕ್ ಮಾಡಬಹುದು, ಆದರೆ ಇದು ತುಂಬ ಸರಳ ಸೂಚಕ. ನೀವು ಇದಕ್ಕೆ ಲ್ಯಾಬಿಗೆ ಹೋಗಬೇಕಿಲ್ಲ, ನೀವೇ ಚೆಕ್ ಮಾಡ್ಕೋಬಹುದು. ಅಷ್ಟೇ ಚಟುವಟಿಕೆ ಇದ್ದರೂ ನಾಡಿ ಬಡಿತ ಕಮ್ಮಿಯಾಗಿದೆ ಅಂದರೆ ಜೀವವ್ಯವಸ್ಥೆ ಸರಾಗವಾಗಿ ಕಾರ್ಯನಿರ್ವಹಿಸ್ತಿದೆ ಅಂತ. ಅಂದರೆ ಅದು ಹೆಚ್ಚು ಸಮರ್ಥವಾಗಿ ಕೆಲಸ ಮಾಡ್ತಿದೆ. 2000 RPMನಲ್ಲಿ ಕಾರನ್ನು ಡ್ರೈವ್ ಮಾಡಿದರೆ ಎಂಜಿನ್ನು 1,00,000 ಕಿಲೋಮೀಟರ್ವರೆಗೆ ಬರುತ್ತೆ. ಅದೇ ಎಂಜಿನ್ನನ್ನು 5000 RPMನಲ್ಲಿ ಓಡಿಸಿದರೆ ಬರೀ 50,000 ಕಿಲೋಮೀಟರ್ವರೆಗೆ ಬರಬಹುದು. ಯಾಕಂದರೆ ಅನಗತ್ಯವಾಗಿ ವೇಗ ಹೆಚ್ಚಿಸಿದ್ರಿ. ಇದು ಸರಾಗವಾದ ಗತಿಯಲ್ಲಿ ಮಾಡಬೇಕಾದ ಎಲ್ಲವನ್ನೂ ಮಾಡಿದರೆ ಸಮರ್ಥವಾಗಿ ಕೆಲಸ ಮಾಡ್ತಿದೆ ಅಂತ. ಯಾವುದೇ ಮೆಷಿನ್ ತನ್ನೊಳಗೆ ಕಡಿಮೆ ಘರ್ಷಣೆ ಹೊಂದಿದ್ರೆ ಅದು ಸಮರ್ಥವಾಗಿ ಕೆಲಸ ಮಾಡುತ್ತೆ. ಸಹಜವಾಗಿಯೇ ಕಡಿಮೆ ಒತ್ತಡದಲ್ಲಿ ಹೆಚ್ಚು ಕೆಲಸ ಮಾಡುತ್ತೆ. ಇದು ನೀವು ಇನ್ನರ್ ಇಂಜಿನಿಯರಿಂಗ್ ಮಾಡೋ ಸಮಯ.